ಕರ್ನಾಟಕ ಸರ್ಕಾರ ಇವತ್ತೇನೆ ಏನು ಮಾಡಿದೆ ಅಂದರೆ ನೂರು ಕೋಟಿ ಖರ್ಚು ಮಾಡಿ ಜಾತಿ ಜನಗಣತಿಯನ್ನು ಮಾಡ್ತಾಯಿದೆ, ಸೆನ್ಸಸ್ ಮಾಡ್ತಾಯಿದ್ದಾರೆ. ಅದರಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ಬಳಗದವರು ನಾವು ಸುಮಾರು ಈ ಜಿಲ್ಲೆಯಲ್ಲಿ ಐದು ಲಕ್ಷ ಜನ ನಿಲ್ಲಿಸಿದ್ರಿ. ಅದರಲ್ಲಿ ಕೆಲವರು ಜಾತಿನೂ ಅಲ್ಲ ಉಪಜಾತಿನೂ ಅಲ್ಲ, ಅವರು ಮಗ್ಗದ ಕುಟುಂಬ ಅಂತ ಮಗ್ಗದ ಸಂಘ ಕಟ್ಕೊಂಡಿದ್ದಾರೆ. ಮತ್ತು ನಾವು ಮಗ್ಗದ ಕುಟುಂಬದವರು ಅಂತಾರೆ, ನಾವು ಊಸ್ಪುಳಿಗಳ ಸಾಮ್ರಾಜ್ಯ ಕಟ್ಟಿದ್ದೀವಿ ಅಂತಾರೆ. ಕಟ್ಕೊಳ್ಳಿ, ಅವ್ರೇನು ಬೇಡ ಅನ್ನಲ್ಲ. ಅವ್ರ ಜಾತಿನೂ ಅಲ್ಲ ಉಪಜಾತಿನೂ ಅಲ್ಲ, ಒಲಿರ್ಗೂ ಅವ್ರಿಗೆ ಸಂಬಂಧನೇ ಇಲ್ಲ ಮಗ್ಗದವರು ಅಂತ. ಯಾಕಂದರೆ ಎಸ್ ಎನ್ ನಾರಾಯಣಸ್ವಾಮಿ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ ಏನಂತ, ನಾವು ರೇಣುಕಾ ಯಲ್ಲಮ್ಮ ಬಳಗದವರು, ನಾ ಮಗ್ಗದವರು, ನಾವು ಮಗ್ಗದವರು, ರೇಣುಕಾ ಬ ಯಲ್ಲಮ್ಮ ಬಳಗದವರು, ನಾವೆಲ್ಲ ಒಂದೇ ಅಂತ. ಯಾವ ಲೆಕ್ಕದಲ್ಲಿ ಒಂದು ಮೂರು ಸಲ ಗೆದ್ದಿದ್ದೀರಿ ಸ್ವಾಮಿ ನೀವು ಎಸ್ ಎನ್ ನಾರಾಯಣಸ್ವಾಮಿ ಅವರೇ. ರೇಣುಕಾ ಯಲ್ಲಮ್ಮ ಬಳಗದವ್ರಿಗೆ ಏನು ನಿಮ್ಮ ಕೊಡುಗೆ? ಯಾವುದಾದ್ರೂ ಒಂದು ರೇಣುಕಾ ಯಲ್ಲಮ್ಮನ ಬಳಗ ಒಂದು ದೇವಸ್ಥಾನ ಕಟ್ಟಿದ್ದೀರಾ? ಇಲ್ಲ. ರೇಣುಕಾ ಯಲ್ಲಮ್ಮ
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನ ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಬಳಗದವ್ರಿಗೆ ಎಲ್ಲಾದರೂ ಒಂದೆರಡು ಎಕರೆ ಜಮೀನು ಕೊಡಿಸಿದ್ದೀರಾ? ಇಲ್ಲ. ಹಾಂ, ನೈಂಟಿ ಪರ್ಸೆಂಟ್ ಒಂದು ಕೋಟಿ ರೂಪಾಯಿ ಸಾಲ ಕೊಡ್ತಾ ಇದ್ದಾರೆ. ಅದರಲ್ಲಿ ನೈಂಟಿ ಪರ್ಸೆಂಟ್ ಅಂದರೆ ತೊಂಬತ್ತು ಲಕ್ಷ ಸಬ್ಸಿಡಿ ಅಮೌಂಟ್ ಕೊಡ್ತಾ ಇದ್ದಾರೆ ಡಿ ಐ ಸಿನಲ್ಲಿ, ಡಿಸ್ಟಿಕ್ ಇಂಡಸ್ಟ್ರಿಯಲ್ ಕಾರ್ಪೊರೇಷನಲ್ಲಿ. ಯಾರಿಗಾದರೂ ಒಬ್ಬರಿಗೆ ಬಂಗಾರಪೇಟೆ ತಾಲೂಕಲ್ಲಿ ಮೂರು ಸಲ ಗೆದ್ದಿದ್ರೆ ಒಬ್ಬರು ಕೊಡಿಸಿದ್ದೀರಾ? ನಮ್ಮವ್ರು ಬಂದರು ಮುಣಗ್ಸೊಟ್ಕೊಳ್ಳೆ, ನಿಮ್ಮವ್ರು ಬಂದು ತೇರ್ಸ್ಕೊಳ್ಳೆ ಅಂತ ನೀವು ಪಾ ಪಾರ್ಶಾಲಿಟಿ ರಾಜಕಾರಣ ಮಾಡ್ತಾಯಿದ್ದೀರಿ. ಆತನ ಯಾರೋ ಹೇಳ್ತಾ ಇದ್ದಾನೆ ಸತೀಶ್ ರಾಜಣ್ಣಂತೆ. ಆತನ ಸತೀಶ್ ರಾಜಣ್ಣ ಅಲ್ಲ, ಆರ್ ಸತೀಶ್ ಅಂತ, ಅವರಪ್ಪ ರಾಜಣ್ಣ ಅಂತ. ಅವರು ಒಳ್ಳೆಯವರು, ಅದ್ರ ಬಗ್ಗೆ ನಾವೇನು ಮಾತಾಡೋಂಗಿಲ್ಲ, ಅವರು ತುಂಬ ಒಳ್ಳೆಯವರು. ಆದರೆ ಇವರು ಜಾತಿ ಮುಂದೆ ಜಾತಿ ತಂದು ಜಾತಿ ಮೇಲೆ ಜಾತಿ ಎತ್ತು ಕಟ್ಟಿ ತರ್ತಾರೆ. ಒಬ್ಬ ವಿದ್ಯಾವಂತ ಬುದ್ಧಿವಂತ ಮೇಲಾಗಿ ವೈದ್ಯರು ವೈದ್ಯರಾಗಿದ್ದಾರೆ, ಮತ್ತು ಈಗ ಲಾ ಮಾಡ್ತಾಯಿದ್ದಾರೆ. ಯಾರೋ ಅವರು ಕಮಿಷನರ್ ಜೊತೆಲಿ, ಇವರು ರಿಟೈರ್ಡ್ ಕಮಿಷನರ್ ಜೊತೆಲಿ ಅವರು ಲಾ ಮಾಡ್ತಾಯಿದ್ದಾರೆ, ಇವರು ಲಾ ಮಾಡ್ತಾಯಿದ್ದಾರೆ. ಈಗಿರೋವಾಗ ವಿದ್ಯಾವಂತನ ಏ ಮೂಡ ಏನು ಅನ್ಎಜುಕೇಟೆಡ್ ಫುಲ್ ಅದೇನೇನೋ ಮಾತಾಡ್ತಾ ಇದ್ದಾರೆ. ಏಯ್ ಏಯ್ ಸತೀಶ್ ರಾಜ, ಸತೀಶ್ ರಾಜಣ್ಣನಲ್ಲ, ಸತೀಶ್ ಆರ್ ಸತೀಶ್ ಯಲಗುಳಿ ಟೇಕಲ್ ಹೋಬಳಿ, ನಿನಗೆ ಕೊನೇ ವಾರ್ನಿಂಗ್ ಹೇಳ್ತಾ ಇರೋದು. ಇನ್ನು ಮುಂದೆ ವಾರ್ನಿಂಗ್ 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 ಏನಿಲ್ಲ, ವಾರೆ. ಇನ್ನೊಂದು ಸಲ ವಿದ್ಯಾವಂತರ ಬಗ್ಗೆ ರೇಣುಕಾ ಯಲ್ಲಮ್ಮ ಬಳಗದವ್ರ ಬಗ್ಗೆ ಮಾತಾಡಿದರೆ ಡೈರೆಕ್ಟಾಗಿ ವಾರೇ ಸ್ಟಾರ್ಟ್ ಆಗೋದು. ಇದು ಅಂಟಿಸ್ತಾ ಇದೆ ಬೆಂಕಿ ರಾಜ್ಯದಲ್ಲಿ. ಅದನ್ನು ನೀನಾಗಿ ನೀನೇ ಸುಮ್ಮನೆ ಇದ್ದಬಿಟ್ರೆ ಸರಿ. ರೇಣುಕಾ ಯಲ್ಲಮ್ಮನ ಬಳಗದ ತಂಟೆಗೆ ಬರಬಾರ್ದು, ಅವ್ರ ಬಗ್ಗೆ ಮಾತಾಡಬಾರ್ದು. ವಿದ್ಯಾವಂತರನ್ನ ನೀ ನೀನು ಯಾವ ಸತೀಶ್ನಪ್ಪ ನೀನು? ಅಲ್ಲ, ಅಲ್ಲಿ ಯಾರೋ ಮಾಲೂರು ಎಮ್ ಎಲ್ ಎ ಮತ್ತು ಅವರು ಹೆಂಗಸರು ರತ್ನಕ್ಕನ್ನ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಟ್ಟೆ ನೀನು.
ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬಿಟ್ಟು ಲಾಸ್ಟ್ಗೆ ಅಣ್ಣ ನೀವು ನಾವು ಒಂದೇ ಅಣ್ಣ ಅಂತ ಹೇಳ್ಬಿಟ್ಟು ಒಂದು ಹೂನಾರ ಹಾಕ್ಬಿಟ್ಟು ಕಾಲಿಗೆ ಬಿದ್ದೋಗ್ಬಿಟ್ಟೆ. ಇದು ನೀನು ಮಾಡತಕ್ಕಂಥ ಒಂದು ಅವಿವೇಕಿ ಕೆಲಸ. ಆದರೆ ನಾವು ಹಂಗಲ್ಲ, ಒಂದು ಸಲ ನಾವು ಏನು ವಿರೋಧ ಮಾಡಿದ್ರೆ ಸಾವಿರಗೂ ವಿರೋಧಿಗಳೇ. ನೀವು ಬೈದು ಬಿಡೋದು, ಹಿಂದ್ಗಡೆಯಿಂದ ದುಡ್ಡು ತಗೊಂಡು ಬಿಡೋದು, ಆಮೇಲೆ ಹೋಗಿ ಅವ್ರನ್ನ ಹೊಗಳೋದು, ಅವ್ರಿಗೆ ಹೂನಾರ ಹಾಕೋದು, ಇದು ಏನು ಬಕೆಟ್ ಕೆಲಸ ಅಲ್ಲೇನ್ರಿ? ಇದೆಲ್ಲ ಮಾಡೋಕೆ ಹೋಗ್ಬೇಡ. ಆದರೆ ನಿನ್ನ ಜಾತಿನಲ್ಲ ಉಪಜಾತಿನಲ್ಲ ಮಗ್ಗದ ಸಂಘ ಕಟ್ಕೊಂಡಿದ್ರಿ, ಮಗ್ಗದ ಕುಟುಂಬ ಅಂತೀರಿ, ಊಸ್ಪುಟಗಳು ಸಾಮ್ರಾಜ್ಯ ಕಟ್ಟಿಬಿಟ್ಟಿದ್ರಿ ಅಂತೀರಿ, ಮಾಡ್ಕೊಡ್ರಪ್ಪ. ನೀವು ಜನಗಣತಿಯಲ್ಲಿ ನೀವು ಒಲಿಯರಿಗೆ ನಿಮ್ಗೆ ಸಂಬಂಧ ಏನು? ಮಗ್ದವ್ರು ಅಂತ ನಮೋದನೆ ಮಾಡ್ರಿ. ನಿಮ್ಗೆ ದಮ್ಮು ತಾಕತ್ತಿದ್ರೆ ನಾವು ಮಗ್ದವರು ಅಂತ ಜಾತಿ ಗಣತಿಯಲ್ಲಿ ಎಂಟ್ರಿ ಮಾಡ್ತೀವಿ ನೋಡೋಣ. ಅದು ಬಿಟ್ಟು ಜಾತಿನಲ್ಲ ಉಪಜಾತಿನಲ್ಲ, ಒರಿಜಿನಲ್ ಜಾತಿ ನಾವು. ನಮ್ಮನ್ನು ಅರಸರ ಕಾಲದಲ್ಲಿ ಅರಮನೆ ಮೇಲೆ ಇಟ್ಟಿದ್ರು. ಏನು ರಾಜರ ಮಹಾರಾಜರ ಕಾಲದಲ್ಲಿ ಅರಮನೆ ಮೇಲೆ ಇಟ್ಟಿದ್ರು. ಆ ಅರಮನೆ ಮೇಲೆ ಮಹಾರಾಜರು ಎದ್ದೇಳ್ಬೇಕಾದ್ರೆ ನಾವು ಕೊಂಬುದಬೇಕು, ಮಹಾರಾಜರು ಎದ್ದು ಹೊರಗಡೆ ಬರ್ಬೇಕಾದ್ರೆ ಕೊಂಬುದಬೇಕು, ಯುದ್ಧಕ್ಕೆ ಹೋಗ್ಬೇಕಂದ್ರೆ ಕೊಂಬುದಬೇಕು. ಅದರಲ್ಲಿ ಫಿಲ್ಟರ್ ಮಾಡಿ ಈ ರೇಣುಕಾ ಎಲ್ಲಮ್ಮ ಬಳಗದವ್ರನ್ನ ಒಂದು ಒಂದು ಹಳ್ಳಿಗಳಲ್ಲಿ ಆಗ್ಬೋದು, ಸಿಟಿಗಳಾಗ್ಬೋದು, ಒಂದು ಕೆರೆನ ಅವರು ಕೊಟ್ಟು ನೀರುಗಟ್ಟು ಚಾಕರಿ ಬಿಟ್ಟಿದ್ದಾರೆ. ಅದು ನಮ್ಮ ಡ್ಯೂಟಿ. ನಿಯತ ಜನ ಇವರು, ನಮ್ಮನ್ನೆಲ್ಲ ಕಾಪಾಡಿದ್ದಾರೆ, ಅನ್ನದಾತರು ಅಂತ ಹೇಳ್ಬಿಟ್ಟು ಹೆಸರಿಟ್ಟು ರಾಜರ ಮಹಾರಾಜರ ಕಾಲದಲ್ಲಿ ಆರ್ಟಿಕಲ್ ನೈನ್ಟೀನಲ್ಲಿ ನಾವಿದ್ದೀರಿ. ನೀವು ಒನ್ ನೂರು ಒಂದು ಜಾತಿಯಲ್ಲಿ ಎಲ್ಲಿದ್ದೀರಿ ನೀವು? ಎಲ್ಲಾದ್ರೂ ಇದ್ದೀರಿ ತೋರಿಸಿ ಮಗ್ದವ್ರು ಅಂತ. ಯಾಕೆ ನೀವು ಈ ಥರ ಎಲ್ಲ ಮಾಡ್ತಾ ಇದ್ದೀರಿ? ಒಲಿರಿಗೂ ನಿಮ್ಗೆ ಏನು ಸಂಬಂಧ? ನೀವು ಮಗ್ದವ್ರು ಅಂತ ಬರ್ಸಿ, ನೀವು ಮಗ್ದವ್ರು ತಾನೆ, ಮಗ್ದ ಕುಟುಂಬ ಅಂತ ತಾನೆ, ಮಗ್ದವ್ರು ಅಂತ ಬರ್ಸಿ, ಎಂಟ್ರಿ ಮಾಡಿಸಿ. ಇದೆಲ್ಲ ಎಲ್ಲ ನಾವೊಂದು ಇದೆಲ್ಲ ಭೇದ ಭಾವನೆ ಬೇಡ ಅಂತ ನಾವು ಸುಮ್ಮನೆ ಇದ್ದಷ್ಟು ನೀವು ಮೇಲೆ ಕತ್ತು ಹೋಗ್ತಾ ಇರ್ತೀರಿ. ಇದು ಒಳ್ಳೇದಲ್ಲ ಹೇಳ್ತಾ ಇದ್ದೀವಿ. ಸತೀಶ್ ಆರ್ ಸತೀಶ್, ಇದು ಕೊನೇ ಎಚ್ಚರಿಕೆ ನಿನಗೆ. ಇನ್ನೊಂದು ಸಲ ನಮ್ಮ ರೇಣುಕಾ ಎಲ್ಲಮ್ಮ ಬಳಗದವರಾಗಲಿ, ವಿದ್ಯಾವಂತ ಬುದ್ಧಿವಂತ ಮೇಲಾಗಿ ವೈದ್ಯರಾಗಿದ್ದಾರೆ, ಸರ್ ಏನು ರಾಜೀವ್ ಗಾಂಧಿ ಯೂನಿವರ್ಸಿಟಿನಲ್ಲಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅವರೇನು ನೂರು ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಡಾಕ್ಟ್ರೇಟ್ ತಗೊಂಡು ಬಂದಿದ್ದಾರಾ? ಹಾಂ, ಸರ್ಕಾರ ರಾಜೀವ್ ಗಾಂಧಿ ಮೆಡಿಕಲ್ ಕಾಲೇಜಲ್ಲಿ ಅವ್ರಿಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಈಗ ಮೇಲಾಗಿ ಲಾ ಮಾಡ್ತಾ ಇದ್ದಾರೆ. ಇಂಥವ್ರನ್ನ ಮೂಢ ಅವಿದ್ಯಾವಂತ ಅದು ಇದಂತ ಮಾತಾಡ್ತೀರ. ನಿನ್ಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಯಾಕ್ರಿ ಜಾತಿನ ಜಾತಿ ಮೇಲೆ ಎತ್ಕಟ್ತಾ ಇದ್ರಿ? ಸತೀಶ್ ರಾಜ ಸತೀಶ್, ಇದೇ ಕೊನೆ ಎಚ್ಚರಿಕೆ ನೋಡಿ ಹೇಳ್ತಾ ಇದ್ದೀನಿ. ಇನ್ನೊಂದು ಸಲ ನಮ್ಮ ಡಾಕ್ಟರ್ ಬಗ್ಗೆ ನಾನು ಮಾತಾಡಿದ್ರೆ ಗ್ರಾಚಾರ ನೆಟ್ಟಿಗಿರಲ್ಲ, ವಾರ್ನಿಂಗ್ ಇರಲ್ಲ, ವಾರೇ ಅಷ್ಟೇ ನಾನು ಹೇಳ್ತೇನೆ.